Praise Lord Jesus. ಇಂದಿನ ದೇವರ ವಾಕ್ಯ ಎರಡು ಕೊರಿಂಥದವರಿಗೆ ಮೂರನೇ ಅಧ್ಯಾಯ ಹದಿನೇಳನೇ ವಾಕ್ಯ. ಕರ್ತನು ದೇವರಾತ್ಮನೇ, ಕರ್ತನು ಯಾರಲ್ಲಿದ್ದಾನೋ ಅವನಿಗೆ ಬಿಡುಗಡೆ ಉಂಟು. ಇಲ್ಲಿ ದೇವರಾತ್ಮನಾದ ಕರ್ತನು ಯಾರಲ್ಲಿ ಇದ್ದಾನೋ ಅವರಿಗೆ ಬಿಡುಗಡೆ ಉಂಟು. ದೇವರಾತ್ಮನಾದ ಕರ್ತನು ಯಾರಲ್ಲಿ ಇದ್ದಾನೋ ಅವರಿಗೆ ಬಿಡುಗಡೆ ಉಂಟು ಅಂದರೆ ಅವರಲ್ಲಿ ಅವರ ಸಂಸಾರದಲ್ಲಿ ಆಗಲಿ, ಅವರ ವ್ಯವಹಾರದಲ್ಲಿ ಆಗಲಿ, ಅವರ ಕುಟುಂಬಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಾಗಲಿ, ಅವರ ಆಸ್ತಿ ವಿಚಾರಗಳು, ಯಾವುದೇ ಕೋರ್ಟ್ ವಿಚಾರಗಳು, ಯಾವುದೇ ರೀತಿ ತೊಂದರೆಗಳಿದ್ದರೂ ಅವರನ್ನು ಬಿಡುಗಡೆ ಮಾಡುತ್ತಾನೆ. ಯಾರಿಗೆ ಬಿಡುಗಡೆ ಮಾಡುತ್ತಾನೆ? ಕರ್ತನಾದ ಆತ್ಮನು ಯಾರಲ್ಲಿ ಇದ್ದಾನೋ ಅವರಿಗೆ ಬಿಡುಗಡೆ ಮಾಡುತ್ತಾನೆ. ಯಾವುದೇ ರೀತಿ ತೊಂದರೆಗಳಿದ್ದರೂ ಆ ತೊಂದರೆಗೆ ಸಂಬಂಧಪಟ್ಟ, ಆ ಕಷ್ಟಕ್ಕೆ ಸಂಬಂಧಪಟ್ಟ ಉತ್ತಮವಾದ ಬಿಡುಗಡೆ ಮಾರ್ಗವನ್ನು ತೋರಿಸುವ ದೇವರೆಂದರೆ ಕರ್ತನು. ಹೇಗಪ್ಪ, ಒಂದು ಊರಿಗೆ ಸಾವಿರಾರು ಹಾದಿ ಇರ್ತವೆ. ಯಾವ ಕಡೆಯಿಂದ ಹೋದ್ರೂ ಆ ಹಾದಿಗೆ ಹೋಗಲೇಬೇಕು. ಗೊತ್ತಿಲ್ಲದೆ ಇರ್ತಕ್ಕಂಥದ್ದು, ಆ ಸಮಸ್ಯೆಗೆ ಸಿಲುಕೊಂಡಾಗಿರ್ತಕ್ಕಂಥವ್ರಿಗೆ ಉತ್ತಮವಾದ ದಾರಿ ಸಿಗಲ್ಲ. ಅವ್ರಿಗೆ ಗೊತ್ತಿರುತ್ತೆ, ಎಲ್ಲ ಈ ಕಡೆ ಈ ರೋಡಿಂದ ಹೋದ್ರೂ ನಾವು ಈ ಊರಿಗೆ ಬರ್ತೀವಿ, ಆ ರೋಡಿಂದ ಹೋದ್ರೂ ನಾವು ಆ ಊರಿಗೆ ಬರ್ತೀವಿ. ಈ ರೀತಿ ಸಾವಿರಾರು ಹಾದಿಗಳು ಇದ್ರೂ ಸನ್ಮಾರ್ಗದಲ್ಲಿ ನಾವು ಯಾವ ಮಾರ್ಗದಲ್ಲಿ ಹೋಗ್ಬೇಕಂತ ಹಾದಿ ನಮಗೆ ಗೊತ್ತಿರಲ್ಲ. ಯಾಕಪ್ಪ ಅಂದ್ರೆ ನಾವು ಸಮಸ್ಯೆಗಳಲ್ಲಿ ಸಿಗಾಕಿಕೊಂಡಿರ್ತೀವಿ. ಆ ಒಂದು ಮಾರ್ಗ, ಉತ್ತಮವಾದ ಮಾರ್ಗವನ್ನು ತೋರಿಸ್ತಕ್ಕಂಥ ನಿಜ ದೇವರು ಅಂದರೆ ಕರ್ತ. ಆ ಕರ್ತನ ವಾಕ್ಯ ಪರಿಪಾಲನೆ ಮಾಡುವುದರಿಂದ ಕರ್ತನಾದ ಯೇಸುವು ನಮ್ಮನ್ನು ಆಶೀರ್ವಾದಿಸಿರುವುದರಿಂದ ನಮಗೆ ಯಾವುದೇ ರೀತಿ ತೊಂದರೆಗಳು ಬರುವುದಿಲ್ಲ. ಇರ್ತಕ್ಕಂಥ ತೊಂದರೆಗಳಿಗೆ ಸನ್ಮಾರ್ಗವನ್ನು ತೋರಿಸ್ತಕ್ಕಂಥ ಕರ್ತನು ಹೊಸ ಸಮಸ್ಯೆಗಳನ್ನು ಯಾವುದೇ ಕಾರಣಕ್ಕೂ ಉಂಟು ಮಾಡುವುದಿಲ್ಲ. ಯಾಕಪ್ಪ ಅಂದ್ರೆ ಅವನಲ್ಲಿ ಕರ್ತನಿದ್ದಾನೆ. ಯಾವುದೇ ರೀತಿ ನಮ್ಮಲ್ಲಿ ಸಮಸ್ಯೆಗಳು ಬಂದರೆ ಅವು ಏನೋ ಒಂದು ಬೆಂಕಿಯಲ್ಲಿ ಆ ಚಿಟ್ಟೆಗಳು ಯಾವ ರೀತಿ ಸುಟ್ಟು ಹೋಗ್ತಾವೆ ಆ ರೀತಿ ಸುಟ್ಟು ಹೋಗಿಬಿಡ್ತಾವೆ. ಎಂಥದೇ ಸಮಸ್ಯೆ ಆಗಿರಲಿ, ಯಾವುದೇ ರೋಗ ಆಗಿರಲಿ, ಏನೇ ಆರೋಗ್ಯ ಸಮಸ್ಯೆ ಆಗಿರಲಿ, ನಮ್ಮನ್ನು ಕಾಪಾಡ್ತಕ್ಕಂಥ ದೇವರು ಒಬ್ಬನೇ ಒಬ್ಬನು, ಅದು ಯೇಸು ಕ್ರಿಸ್ತ. ಕ್ರಿಸ್ತನ ಕರ್ತನ ದೀಕ್ಷಾಸ್ಥಾನವನ್ನು ಪಡೆದು ಕರ್ತನ ವಾಕ್ಯಗಳನ್ನು ಯಾವ ವ್ಯಕ್ತಿ ಪರಿಪಾಲನೆ ಮಾಡುತ್ತಾನೋ ಅವನಿಗೆ ಪರಲೋಕಕ್ಕೆ ಮಾರ್ಗ ಉಂಟು. ನಾವು ದೀಕ್ಷಾಸ್ಥಾನ, ಈ ಉದಾಹರಣೆಗೆ ನಾವು ಯಾವುದಾದ್ರೂ ಒಂದು ದೂರ ಊರಿಗೆ ಹೊಂಟಿರ್ತೀವಿ ಅಂತ ತಿಳ್ಕೊಳ್ಳೋಣ. ಇಲ್ಲಿಂದ ದಾವಣಗೆರೆಗೆ ಹುಬ್ಬಳ್ಳಿಗೆ ಒಂದು ಟ್ರೈನ್ ಟಿಕೆಟ್ ತಗೊಂಡು ಹತ್ತಿ ಬಿಡ್ತೀವಿ. ನಾವು ಆ ಟ್ರೈನ್ ಹತ್ತಿದ ಮೇಲೆ ದೇವರೇ ಕರ್ತನಾದ ಯೇಸುವೇ, ನಮ್ಮನ್ನು ದಾವಣಗೆರೆ ತಲುಪಿಸುವಂತೆ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಮಾಡಪ್ಪ, ದೇವರೇ ನಮ್ಮನ್ನು ಯಾವುದೇ ರೀತಿ ತೊಂದರೆ ಇಲ್ದಂಗೆ ಮಾಡಪ್ಪ ಅಂತ ಒಂದು ಪ್ರೇಯರನ್ನು ಮಾಡೋ ಅಂತಕ್ಕಂಥ ಅವಶ್ಯಕತೆ ಇರಲ್ಲ. ಯಾಕಂದರೆ ನಾವಲ್ಲಿ ಪ್ರೇಯರ್ ಮಾಡಿದ್ರೂ ದಾವಣಗೆರೆ ಹೋಗ್ತೇವೆ, <laughs> ಪ್ರೇಯರ್ ಮಾಡದೇ ಇದ್ರೂ ದಾವಣಗೆರೆ ಹೋಗ್ತೀವಿ. ಏನಂತೀರ? ಸ್ತೋತ್ರ. ಹಾಗೆ ಕರ್ತನಾದ ಯೇಸುವಿನ ದೀಕ್ಷಾಸ್ಥಾನವನ್ನು, ಜ್ಞಾನಸ್ಥಾನವನ್ನು ಪಡೆದುಕೊಂಡ ಮೇಲೆ ಆ ದೇವರು ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡು ಹೋದೇ ಹೋಗ್ತಾನೆ ಅನ್ನುವುದರಲ್ಲಿ ಸಂಶಯವಿಲ್ಲ. ನಮ್ಮಲ್ಲಿ ಅಂದಿನಿಂದ ನಮ್ಮ ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು ಅಂತ ಅವತ್ತಿನಿಂದ ನಾವು ಆ ಜ್ಞಾನಸ್ಥಾನ ಯಾವಾಗ ನಾವು ಪಡ್ಕೊಳ್ತಾವೋ ಅವತ್ತಿನಿಂದ ನಾವು ಅವತ್ತಿನ ಅವತ್ತಿನಿಂದ ನಾವು ಮತ್ತೆ ಹೊಸ ವ್ಯಕ್ತಿಯಾಗಿ ಹುಟ್ಟಿದ್ದೀವಿ ಅಂತ. ಅವತ್ತಿನಿಂದ ನಮಗೆ ಅಂದಿನಿಂದ ಇರ್ತಕ್ಕಂಥ ಸಮಸ್ಯೆಗಳೆಲ್ಲ ಪರಿಹಾರ ಆದವು ಅಂತ ಹೇಳಿ ನಾವು ತಿಳ್ಕೊಬೋದು. ಯಾಕಪ್ಪ ಅಂದ್ರೆ ಅದು ಇದನ್ನ ಇದು ಎಲ್ಲರೂ ಜೀವನದಲ್ಲಿ ನಡೆದಿರ್ತಕ್ಕಂಥವು.
ಕರ್ತ ನೀನು ಬರಬೇಡ ನನ್ನಲ್ಲಿ ಅಂತ ಯಾರಿಗೂ ಹೇಳಲ್ಲ. ಯಾವುದೇ ಜಾತಿ ಭೇದ ಭಾವ ಇಲ್ಲ. ಅವರು ಯಾವುದೇ ಜಾತಿಯರಾಗಿರಲಿ, ಅವರು ಯಾವ ಯಾವುದೇ ಮತಾಂತರ ಆಗಿರಲಿ, ಯಾವುದೇ ಒಂದು ಪರಿಜ್ಞಾನ ಇಲ್ಲದವರಾಗಿರಲಿ, ಅಂಥವರು ಯಾರು ಬೇಕಾದ್ರೂ ತಂದೆ ನನ್ನನ್ನು ಕಾಪಾಡಪ್ಪ ಅಂತ ಬಂದರೆ ಕರ್ತ ಯಾರಿಗೂ ಇಲ್ಲ ಎನ್ನುವುದಿಲ್ಲ. ಆದ್ದರಿಂದಲೇ ಆ ಒಂದು ವಾಕ್ಯ, ಕರ್ತನು ದೇವರಾತ್ಮನೇ, ಕರ್ತನಾದ ದೇವರು ಯಾರಲ್ಲಿ ಇದ್ದಾನೋ ಅವರಿಗೆ ಬಿಡುಗಡೆ ಉಂಟು. ಅಂದರೆ ಯಾವುದೇ ಅವರ ಸಮಸ್ಯೆಯಿಂದ ಕಷ್ಟವನ್ನು ಅನುಭವಿಸುತ್ತಿರಲಿ ಅಥವಾ ಯಾವುದೇ ಒಂದು ಅನಾರೋಗ್ಯದಿಂದ ತೊಂದರೆ ಒಳಪಟ್ಟಿರಲಿ, ಬೇಕಾದಷ್ಟು ಸಾಕ್ಷಿಗಳು ನಡೀತಾ ನಡೀತಾ ಇರ್ತವೆ, ದಿನನಿತ್ಯ ನಡೀತಾ ಇರ್ತವೆ, ಈಗಲೂ ನಡೀತಾ ಇರ್ತವೆ, ನಮ್ಮ ಸುತ್ತಮುತ್ತಲೇ ನಡೀತಾ ಇರ್ತವೆ. ಇದಕ್ಕೆಲ್ಲ ಕಾರಣ ಕರ್ತ. ಕರ್ತನಾದ ದೇವರು ನಮ್ಮಲ್ಲಿ ಇರುವುದರಿಂದ ನಮ್ಮ ಹಿರಿಯರು, ಪಾಸ್ಟರ್ಗಳು ನಮ್ಮಲ್ಲಿ ಇರ್ತಕ್ಕಂಥ ಕಷ್ಟಕ್ಕನುಸಾರವಾಗಿ ಈ ಕಷ್ಟವನ್ನು ಪರಿಹರಿಸಪ್ಪ ಅಂತೇಳಿ ಕರ್ತನಲ್ಲಿ ಪ್ರಾರ್ಥನೆ ಮಾಡುವುದರಿಂದ, ನೋಡಿ ನೀವು ಯೋಚನೆ ಮಾಡಿ, ನಾವು ಒಬ್ಬ ಡಾಕ್ಟರ್ ಹತ್ರ ಹೋಗಿ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದರು ನಮಗೆ ಕಾಯಿಲೆ ವಾಸಿಯಾಗಲ್ಲ. ಅದೇ ನಾವು ಒಬ್ಬ ಪಾಸ್ಟರ್ ಹತ್ರ ಹೋಗಿ ಪ್ರೇಯರ್ ಮಾಡಿಸಿದ್ರೆ ನಮಗೆ ಕಾಯಿಲೆ ವಾಸಿಯಾಗುತ್ತೆ. ಇದು ಸತ್ಯವಾದ ಮಾತು. ಅಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಇಲ್ಲಿ ದೇವರಾತ್ಮ ಯಾವುದೇ ರೀತಿಯನ್ನು ಹಣ ಕೇಳುವುದಿಲ್ಲ, ನಿಮ್ಮನ್ನು ಕಾಪಾಡುತ್ತಾನೆ. ಈ ರೀತಿ ನಮಗೆ ಎಲ್ಲ ರೀತಿಯಿಂದಲೂ ಬಿಡುಗಡೆ ಆಗುತ್ತೆ. ನಮ್ಮ ಯಾವುದೇ ಕೋರ್ಟ್ ವ್ಯಾಜ್ಯಗಳಿರಲಿ, ನಮಗೆ ಯಾವುದೇ ಅನಾರೋಗ್ಯವಿರಲಿ, I mean ನಮ್ಮ ಕುಟುಂಬಸ್ಥರಿಗೆ ಯಾವುದೇ ತೊಂದರೆ ಇರಲಿ, ಆ ಒಂದು ತೊಂದರೆಗೆ ಕರ್ತನಾದ ಯೇಸುವಿನಲ್ಲಿ ನಾವು ಮನವಿ ಮಾಡಿಕೊಂಡರೆ ನಮಗೆ ಪ್ರಾರ್ಥನೆಯ ಮೂಲಕ, ನಮ್ಮ ಹಿರಿಯರ ಪ್ರಾರ್ಥನೆಯ ಮೂಲಕ ಆ ಸಮಸ್ಯೆಗಳು ಖಂಡಿತ ಸುಟ್ಟು ಹೋಗುತ್ತವೆ.
ಹೇಗಪ್ಪ ಅಂದರೆ, ಒಂದು ಪಟಾಕಿ ಗೊತ್ತಲ್ಲ ನಿಮಗೆ, ಒಂದು ಪಟಾಕಿ ಹಾರಿಸಿದಾಗ ಅಲ್ಲಿರ್ತಕ್ಕಂಥ ಪಕ್ಷಿಗಳು ಹೆಂಗೆ ಹಾರಿ ಹೋಗ್ತಾವೋ ಹಂಗೆ ಒಮ್ಮೆ ನಿನ್ನಲ್ಲಿ ಕರ್ತ ಬಂದರೆ ನಿನ್ನಲ್ಲಿರ್ತಕ್ಕಂಥ ಸಮಸ್ಯೆಗಳೆಲ್ಲ ಪಕ್ಷಿಗಳಂತ ಹಾರಿ ಹೋಗ್ತವೆ. ಹಾಲೆಲೂಯ, ಆಮೀನ್.